ನಮಸ್ಕಾರ. ಕಲಾ ಬಾಂಧವರೆಲ್ಲರಿಗೂ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಲವಲವಿಕೆ ಲೇಡೀಸ್ ವಿಶೇಷ ಸಂದರ್ಶನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ನ್ಯಾಚುರಲ್ ಬ್ಯೂಟಿ, ನಗುಮೊಗದ ನಾರಿ ಶ್ರೀಮತಿ ಕ್ಷಮಾ ಕಟ್ವಾರ್ ಅವರನ್ನು ಬರಮಾಡಿಕೊಳ್ಳೋಣ. ನಮಸ್ತೆ ಕ್ಷಮಾ ಅವರೇ, ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ಹರೇ ಶ್ರೀನಿವಾಸ. ನಮಸ್ಕಾರ ದೀಪಾರವರೇ, ಪ್ರೀತಿಯ ಸ್ವಾಗತ ಕೋರಿದ್ದಕ್ಕೆ ಪ್ರೀತಿಯ ವಂದನೆಗಳು.
ಕ್ಷಮಾ ಅವರೇ, ನಿಮ್ಮ ಪರಿಚಯ ಯಾರಿಗೆ ತಾನೇ ಇಲ್ಲ, ಎಲ್ಲರಿಗೂ ನಿಮ್ಮ ಪರಿಚಯ ಇದ್ದೇ ಇದೆ. ಅಷ್ಟು ಆ್ಯಕ್ಟಿವ್ ನೀವು. ಆದರೂ ಕೂಡ ಮತ್ತೊಮ್ಮೆ ನಮ್ಮೊಂದಿಗೆ ನಿಮ್ಮ ಪರಿಚಯವನ್ನು ಮಾಡಿಕೊಡಿ ದಯವಿಟ್ಟು.
ನನ್ನ ತಂದೆಯವರ ಹೆಸರು ಶ್ರೀ ರಾಘವೇಂದ್ರ ಅಂತ. ಅವರು ಧಾರವಾಡ ಮೂಲದವರು. ಅವರು ಮೈಸೂರಿನ NIE ಕಾಲೇಜಲ್ಲಿ ಕೆಮಿಸ್ಟ್ರಿ ಡಿಪಾರ್ಟ್ಮೆಂಟ್ನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿದ್ದರು. ನಮ್ಮ ತಾಯಿಯವರ ಹೆಸರು ಶ್ರೀಮತಿ ಲತಾ, ಅವರು ಹೋಮ್ ಮೇಕರ್. ನನ್ನ ಹೆಸರು ಕ್ಷಮಾ ಕಟ್ವಾರ್, ನನಗೆ 61 ವರ್ಷ. ನನ್ನ ಜನ್ಮಸ್ಥಳ ಧಾರವಾಡ. ನನ್ನ ಯಜಮಾನರ ಹೆಸರು ಶ್ರೀ ಪ್ರದೀಪ್ ಕಟ್ವಾರ್. ಅವರು ಕಲ್ಕತ್ತಾ ಮೂಲದವರು. ಒಂದು ಸ್ಮಾಲ್ ಬಿಸ್ನೆಸ್ ಇದೆ ಅವರದ್ದು. ನಮಗೆ ಒಬ್ಬ ಮಗಳಿದ್ದಾಳೆ, ಪ್ರತೀಕ್ಷಾ ಅಂತ. ಮದುವೆ ಆಗಿದೆ, ಅವಳು ಕ್ಯಾಲಿಫೋರ್ನಿಯಾದಲ್ಲಿ ಇದ್ದಾಳೆ. ನನ್ನ ವಿದ್ಯಾಭ್ಯಾಸ ಎಲ್ಲ ಮೈಸೂರಿನಲ್ಲೇ ಆಗಿದ್ದು. ನಾನು ಸೈನ್ಸ್ ಗ್ರ್ಯಾಜುಯೇಟ್. ಆನಂತರ ಅಂಚೆ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ್ದೀನಿ.
ಚಿಕ್ಕದಾಗಿ ಚೊಕ್ಕವಾಗಿ ಪರಿಚಯವನ್ನು ಮಾಡಿಕೊಟ್ಟಿರಿ, ಚೆನ್ನಾಗಿತ್ತು. ಧಾರವಾಡ ಪೇಡ ಅಲ್ವಾ? ಹಾಗೆ ಇನ್ನು ನೀವು ತುಂಬ ಎಲ್ಲದರಲ್ಲೂ ಆ್ಯಕ್ಟಿವ್ ಆಗಿರ್ತೀರ, ಅದನ್ನು ನೋಡಿದ್ದೀನಿ ಕೂಡ. ಇನ್ನು ನಮಗೆ ಗೊತ್ತಿಲ್ಲದೆ ಇರುವಂಥ ಹವ್ಯಾಸಗಳಿನ್ನು ಏನೇನಿದೆ ನಿಮ್ಮಲ್ಲಿ, ಅದನ್ನು ಸ್ವಲ್ಪ ತಿಳಿಸ್ಕೊಡ್ತೀರಾ?
ನನ್ನ ಮೊದಲನೇ ಹವ್ಯಾಸ ಯಾವಾಗಲೂ ಇದ್ದಿದ್ರಲ್ಲಿ ಸ್ವಲ್ಪ ನೀಟಾಗಿ ಡ್ರೆಸ್ ಆಗಿ ಪ್ರೆಸೆಂಟಬಲ್ ಆಗಿರಬೇಕು ಅಂತ. ಮತ್ತು ಎರಡನೇ ಹವ್ಯಾಸ ವೇದ ಪಠಣ ಮಾಡೋದು ಅಂತ. ಯಜುರ್ವೇದದ ಕೆಲವು ಮಂತ್ರಗಳನ್ನು, ಕಾಟಕ ಅನ್ನೋ ಭಾಗ, ಅದನ್ನೆಲ್ಲ ನಾನೀಗ ಉಭಯ ವೇದವಾರಿಧಿ ವರದಸಿಂಹನ್ ಅವ್ರ ಬಳಿ ಅಭ್ಯಾಸ ಮುಂದುವರಿಸಿದ್ದೀನಿ. ಒಟ್ಟಿಗೆ ಪಾರಾಯಣಕ್ಕೆಲ್ಲ ಹೋಗ್ತೀವಿ, ಮತ್ತು ಕೆಲವು ಅಗ್ನಿಹೋತ್ರಗಳನ್ನು ಮಾಡ್ತೀವಿ. ಮತ್ತು ನನ್ನ ಮೂರನೇ ಹವ್ಯಾಸ ದಾಸರ ಪದಗಳನ್ನು ಕಲಿಯೋದು, ಕೆಲವು ಅಪರೂಪದ ಕೃತಿಗಳನ್ನು ಕಲಿಯೋದು, ಚೆನ್ನಾಗಿ ಕಲಿತು ಅದನ್ನ ಸ್ನೇಹಿತರಿಗೆ ಕಲಿಸಿ ಮತ್ತು ಎಲ್ಲರೊಟ್ಟಿಗೆ ಹಾಡೋದು, ಅದೆಲ್ಲ ಅದು ನನ್ನ ಮೂರನೇ ಹವ್ಯಾಸ. ಮತ್ತು ಒಳ್ಳೊಳ್ಳೆ ಥೀಮ್ಸು ಅದೆಲ್ಲ ಪ್ಲ್ಯಾನ್ ಮಾಡಿ ಅದರ ಪ್ರಕಾರ ಏನಾದರೂ ಮಾಡೋಕ್ಕಾಗತ್ತಾ ಅಂತ ಎಲ್ಲರೂ ಆಲೋಚನೆ ಮಾಡೋದು. ಈ ವಿಚಾರದಲ್ಲಿ ಒಂದು ವಿಷಯ ಹಂಚ್ಕೋಬೇಕು ಅಂತ ಇಷ್ಟಪಡ್ತೀನಿ. ಮೈಸೂರಿನಲ್ಲಿ ಒಬ್ಬರು ನ್ಯೂರೋ ಸರ್ಜನ್ ಡಾಕ್ಟರ್ ಅನಿಲ್ ಸಾಂಗ್ಲಿ ಅಂತ, ಅವರು ಅವರ ರಿಸರ್ಚ್ ಸ್ಟಡಿಗೋಸ್ಕರ ಶ್ರೀಯಾನ್ ಎನ್ವಿಷನ್ಸ್ ಅನ್ನೋ ಬ್ಯಾನರ್ ಅಡಿಲಿ 50 ವರ್ಷ ಮೇಲ್ಪಟ್ಟ ಮಹಿಳೆಯರ ಕ್ರಿಯೇಟಿವಿಟಿ ಲೆವೆಲ್ ತಿಳಿಯಕ್ಕೋಸ್ಕರ ಮೈಸೂರಿನಲ್ಲಿ ಒಂದು ಕಾರ್ಯಕ್ರಮ ಸ್ಪರ್ಧೆ ಆಯೋಜಿಸಿದ್ರು. ಅದರಲ್ಲಿ ಅವ್ರು ಭಾಗವಹಿಸಲೇಬೇಕು ಅಂತ ನಮ್ಮ ಟೀಮ್ನ ಕರೆದಿದ್ರು. ನಾವು ಪುರಂದರದಾಸರು ಅನ್ನೋ ಒಂದು ಸಬ್ಜೆಕ್ಟ್ ತಗೊಂಡಿದ್ವಿ. ಅದರಲ್ಲಿ ಅವರು ಬರೆದಿರೋ ಒಂದು 10-12 ದೇವರನಾಮಗಳ ಒಂದೊಂದು ಪ್ಯಾರ ಮಾತ್ರ ಹಾಡಿ ಮತ್ತು ಮ್ಯಾಕ್ಸಿಮಮ್ ಪ್ರಾಪ್ಗಳು ಯೂಸ್ ಮಾಡಿ ಸ್ವಲ್ಪ ಅಭಿನಯ ಮಾಡಬೇಕು ಅಂತ ತಿಳಿಸಿದ್ರು. ಅದನ್ನು ಒಂದು 8-10 ದಿನ ಎಲ್ಲ ಅಭ್ಯಾಸ ಮಾಡಿ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ವಿ. ನಮಗೆ ಪ್ರೈಸ್ ಕೂಡ ಬಂತು ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಸಂತೋಷ ಪಡ್ತೀನಿ.
ಕ್ಷಮಾ ಅವರೇ, ನಿಜವಾಗ್ಲೂ ಮೆಚ್ಚಬೇಕಾದ್ದೆ. ಯಾಕಂದರೆ ಈಗಿನ ಕಾಲದಲ್ಲಿ ಒಂದು ಮಂತ್ರ ಪಠಣ ಮಾಡೋದು ಕೂಡ ಹೆಣ್ಮಕ್ಳಿಗೆ ಕಷ್ಟದೆ. ಯಾಕಂದರೆ ಮನೆಯಲ್ಲಿ ತುಂಬ ಬ್ಯುಸಿ ಇರ್ತಾರೆ, ಮಕ್ಕಳು ನೋಡ್ಕೋಬೇಕು. ಅಂಥ ಟೈಮಲ್ಲೂ ನಾವು ಕೆಲವು ಪದಗಳನ್ನ ಹೊರಗಡೆ ಹಾಕೋದು ಕಷ್ಟ ಆಗುತ್ತೆ. ನೀವು ಯಜುರ್ವೇದ ಬೇರೆ ಅಭ್ಯಾಸ ಮಾಡಿದ್ದೀನಿ ಅಂತ ಹೇಳ್ತೀರಾ, ತುಂಬ ಖುಷಿ ಆಯಿತು ಕೇಳಿ. ಬ್ಯೂಟಿಫುಲ್, ಕಂಗ್ರ್ಯಾಟ್ಸ್. ನಿಮಗೆ ಒಳ್ಳೆ ಹವ್ಯಾಸಗಳಿದೆ. ಸೊ ಇದ್ರ ಜೊತೆಗೆ ನಿಮ್ಮ ಹಾಡುವ ಹವ್ಯಾಸ ಹೇಗೆ ಶುರುವಾಯಿತು, ಯಾರಿಂದ ಕಲ್ತ್ರಿ, ಅದನ್ನು ಸ್ವಲ್ಪ ತಿಳಿಸ್ಕೊಡಿ.
ಹೌದು ದೀಪಾ ಅವರೇ, ನನಗೆ ಬಾಲ್ಯದಿಂದಲೂ ಸಂಗೀತದ ಬಗ್ಗೆ ತುಂಬ ಆಸಕ್ತಿ ಇತ್ತು. ನಮ್ಮ ತಾಯಿಯವರು ಹಿಂದೂಸ್ತಾನಿ ಸಂಗೀತನ ತುಂಬ ಚೆನ್ನಾಗಿ ಹಾಡ್ತಾರೆ. ನಾನು 10 ವರ್ಷದವಳಿದ್ದಾಗ, 5ನೇ ತರಗತಿಯಲ್ಲಿದ್ದಾಗ ನಮ್ಮ ತಂದೆ ನನಗೆ ಕರ್ನಾಟಿಕ್ ಮ್ಯೂಸಿಕ್ಗೆ ಕ್ಲಾಸಸ್ಗೆ ಸೇರಿಸಿದ್ರು. ನನ್ನ ಮೊದಲನೇ ಗುರುಗಳು ಶ್ರೀಮತಿ ಚಂಪಾಮೂರ್ತಿ ಅಂತ. ಅವರು ತುಂಬ ಚೆನ್ನಾಗಿ ಹೇಳ್ಕೊಟ್ರು ಮತ್ತು ತುಂಬ ಒಳ್ಳೆ ಬೇಸ್ ಸಿಕ್ತು ಅವ್ರ ಹತ್ರ. ಮತ್ತು ಪುರಂದರದಾಸರ ಆರಾಧನೆ ಅದರಲ್ಲೆಲ್ಲ ಗೋಷ್ಠಿ ಗಾಯನ ಕರ್ಕೊಂಡು ಹೋಗ್ತಾಯಿದ್ರು. ಆಮೇಲೆ ಹೈಸ್ಕೂಲ್ನಲ್ಲಿ ಡಾಕ್ಟರ್ HS Mahalakshmi ಅನ್ನೋರು ಒಂದು ಮ್ಯೂಸಿಕ್ ಪೀರಿಯಡ್ ಇರ್ತಾ ಇತ್ತು. ಅವಾಗ ಕೂಡ ಅವರು ಒಳ್ಳೊಳ್ಳೆ ಗೀತೆಗಳನ್ನು ಕಲಿಸ್ಕೊಟ್ರು. ಶಾಲೆಯಿಂದನೂ ಏನಾದರೂ ಪಾರ್ಟಿಸಿಪೇಷನ್ಗೋಸ್ಕರ ಹೋಗ್ತಾ ಇದ್ವಿ. ನಾನೊಂದು 10 ವರ್ಷ ಸಂಗೀತ ಪಾಠ ಕಲ್ತಿದ್ದೀನಿ. ಅದರಲ್ಲಿ ಸೀನಿಯರ್ ಪೋರ್ಷನ್ಸ್ ಒಂದು ಅರ್ಧ ಆಗಿತ್ತು. ಆಮೇಲೆ ಕೆಲವು ಕಾರಣಾಂತರದಿಂದ ಮತ್ತೆ ನಾನು ಮುಂದುವರ್ಸೋಕ್ಕಾಗಲಿಲ್ಲ. ಅದಾದಮೇಲೆ ಅಂಚೆ ಇಲಾಖೆಯಲ್ಲಿ ಕೆಲಸಕ್ಕೆ ಸೇರಿದ್ದು, ನಂಜನಗೂಡಿಗೆ ಹೋಗಿ ಬರ್ತಾ ಇದ್ದೆ. ಮತ್ತು ಮೈಸೂರಿಗೆ ಟ್ರಾನ್ಸ್ಫರ್ ಸಿಕ್ಕ ನಂತರ ಮುಂದುವರಿಸಬೇಕು ಅಂತ ತುಂಬ ಇಷ್ಟ ಆಯಿತು. ಒಂದು ವರ್ಕ್ಶಾಪಿಗೆ ಹೋಗಿದ್ದೆ, ಶ್ರೀ ಮಡಿಕೇರಿ ನಾಗೇಂದ್ರರವರು ಕಂಡಕ್ಟ್ ಮಾಡಿದರು. ಅದರಲ್ಲಿ ವಯೋಮಿತಿ ಇಲ್ಲ ಅಂತ ಹೇಳಿದರು ಅಂತೇಳಿ ನಾನು ಒಂದು 4-5 ದಿನ ಪರ್ಮಿಷನ್ ತೊಗೊಂಡು ಅವ್ರದ್ದು ಒಂದು ವರ್ಕ್ಶಾಪ್ ಅಟೆಂಡ್ ಮಾಡಿದಾಗ 2003ನೇ ಇಸ್ವಿಯಲ್ಲಿ ತುಂಬ ಸಂತೋಷ ಆಯಿತು. ಅವರು ಥರಥರಾವರಿ ಗೀತೆಗಳನ್ನೆಲ್ಲ ಹೇಳ್ಕೊಟ್ರು, ಒಂದು ಹೊಸ ಥರ ಅಂತ ಅನ್ನಿಸ್ತು. ಸೊ ಅದು ನನಗೊಂದು ಮತ್ತೆ ಟರ್ನ್ ಸಿಕ್ತು. ಮಧ್ಯ ಕೆಲವು ವರ್ಷ ಬಿಟ್ಬಿಟ್ಟಿದ್ದು ಮತ್ತೆ ಸುಗಮ ಸಂಗೀತ ಜಾಯಿನ್ ಆಗೋ ಥರ ಆಯಿತು. ಹಾಗಾಗಿ ಅವರು ನನ್ನ ನೆಚ್ಚಿನ ಗುರುಗಳು. ಆ ನಂತರ ಇಂದ್ರಾಣಿ ಅನಂತರಾಮ್ ಅವರವರ ಹತ್ರ ಮತ್ತು ಶ್ರೀ ಚಾಮಿ ಸರ್ ಅವರ ಶಿಷ್ಯರಾದ ಶ್ರೀ ನಿಶ್ಚಯ್ ವಿಶ್ವಸೇನಾರವರ ಹತ್ರ, ಮತ್ತು ನಾಗರತ್ನ ಪೈ ಅವರ ಹತ್ರ, ಮತ್ತು ರಾಧಿಕಾ ವೆಂಕಟೇಶ್ ಅವರ ಹತ್ರ, ಶ್ರೀ ಸುಮುಖ ಮೌದ್ಗಲ್ಯ, ಇವರೆಲ್ಲರ ಹತ್ರನೂ ನನಗೆ ಕಲಿಯೋಕ್ಕೆ ಸಾಧ್ಯ ಆಯಿತು. ಮತ್ತು ಮೈಸೂರಿನಲ್ಲಿ ಕೆಲವು ವರ್ಕ್ಶಾಪ್ಗಳು ಅವಾಗವಾಗ ಕಂಡಕ್ಟ್ ಮಾಡಿದಾಗ ನಾವೆಲ್ಲ ಗುಂಪಿನಲ್ಲಿ ಹೋಗ್ತಾ ಇದ್ವಿ. ಅದರಲ್ಲಿ ಮುಖ್ಯವಾದ ಕೆಲವು ವರ್ಕ್ಶಾಪ್ಸು ಅಂದರೆ ರತ್ನಮಾಲಾ ಪ್ರಕಾಶ್ರವರದ್ದು, ಮತ್ತು ಪ್ರವೀಣ್ ಡಿ ರಾವ್ ಮತ್ತು ವಾರಿಜಶ್ರೀ ಅವರು ಕಂಡಕ್ಟ್ ಮಾಡಿದ್ದು, ಹಾಗೂ ಮೈಸೂರು ಗೋಪಿರವರದ್ದು ಚೆನ್ನಾಗಿತ್ತು ತುಂಬ ವರ್ಕ್ಶಾಪು. ಮತ್ತು ರೀಸೆಂಟಾಗಿ ಹೋದ ವರ್ಷ ಡಾಕ್ಟರ್ ಸುಕನ್ಯಾ ಪ್ರಭಾಕರ್ ಅವರ ಒಂದು ವರ್ಕ್ಶಾಪಿಗೆ ಒಂದು 4-5 ದಿವಸ ಹೋಗಿದ್ವಿ. ಆವಾಗ ಅವರು ಹರಿದಾಸ ವನಿತೆಯರು ರಚಿಸಿರೋ ಕೆಲವು ಗೀತೆಗಳನ್ನು ಅವರ ರಾಗ ಸಂಯೋಜನೆಯಲ್ಲಿ ಹೇಳ್ಕೊಟ್ರು. ನನಗೆ ನನ್ನ ನೆಚ್ಚಿನ ಗುರುಗಳು, ಸುಗಮ ಸಂಗೀತದ ಗುರುಗಳು ಶ್ರೀ ಮಡಿಕೇರಿ ನಾಗೇಂದ್ರರವರು. ಅವರು ನನಗೆ ಹೇಳ್ಕೊಟ್ಟಿರೋ ಮೊದಲನೇ ಒಂದು ಹಾಡಿನ 2 ಸಾಲುಗಳನ್ನು ನಾನು ಹೇಳಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವ್ರು ಯಾವಾಗಲೂ ಹೇಳ್ತಿದ್ರು, ಮೊದಲನೇ ಹಾಡನ್ನ ಯಾವತ್ತೂ ಮರಿಬಾರ್ದು ಅಂತ. ಇದು ಡಾಕ್ಟರ್ ರವೀಂದ್ರನಾಥ ಟ್ಯಾಗೂರ್ ಅವರು ಬಂಗಾಳಿ ಮೂಲದಲ್ಲಿ ರಚಿಸಿರುವ ಗೀತಾಂಜಲಿಯ ಕನ್ನಡ ಅನುವಾದ ಮೈಸೂರಿನವರೇ ಆದ ಡಾಕ್ಟರ್ ರಾಮನಾಥ್ ಭಟ್ ಅವರು ಮಾಡಿದ್ದಾರೆ. ಇದರ ಒಂದು 2 ಸಾಲುಗಳನ್ನು ಹೇಳ್ತೀನಿ. ನಿನ್ನ ಚರಣದ ಧೂಳಿನಡಿಯಲಿ ನನ್ನ ಶಿರವನು ಬಾಗಿಸು, ದೇವನನ್ನಿ ಹಮ್ಮನೆಲ್ಲವ ನಯನ ಜಲದಲ್ಲಿ ಮುಳುಗಿಸು, ನಯನ ಜಲದಲ್ಲಿ ಮುಳುಗಿಸು, ಪಾದನಿದ ಪಮಗ ರೀಗಮಗರಿಸದ ಪಾದ ಸಾರಿ ಮಗ.
ಆಗಿತ್ತು ಹಾಡು. ಬಾಲ್ಯದಿಂದಲೇ ಬಂದಂತಹ ನಿಮಗೆ ಈ ವರ ನಿಜವಾಗ್ಲೂ ಒಳ್ಳೆಯದೇ. ಯಾಕಂದರೆ ಮನೆಯಲ್ಲಿ ತಾಯಿನೇ ಮೊದಲೇ ಗುರು ಅಂತ ಎಲ್ಲರೂ ಹೇಳ್ತಾರೆ. ನಿಮ್ಮ ತಾಯಿ ಒಳ್ಳೆಯ ವಿದ್ವಾಂಸರು ಅಂತ ಹೇಳಿದ್ರಿ, ಅಂದರೆ ತುಂಬ ಕಲ್ತಿದ್ರು ಅಂತ. ಹಿಂದೂಸ್ತಾನಿ ಕಲಿಯೋದು ತುಂಬ ಕಷ್ಟನೇ, ಅದು ನಡ್ಸ್ಕೊಂಬಂದಿದ್ದೀರ, ಖುಷಿ ಆಯಿತು. ಹಾಡು ತುಂಬ ಚೆನ್ನಾಗಿತ್ತು. ಇನ್ನು ಕೊನೆಯದಾಗಿ ನಿಮ್ಮನ್ನು ತುಂಬ ಗುಳಾಡಿಸದೆ ಒಂದು ಮಾತು ಕೇಳ್ತೀನಿ. ನಮ್ಮ Kalaa Chaavadi ನಿಮ್ಗೆ ಹೇಗೆ ಪರಿಚಯ ಆಯಿತು, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ?
ನನಗೆ ಈ ಫೇಸ್ಬುಕ್ ಗ್ರೂಪ್ Kalaa Chaavadiಯ ಬಗ್ಗೆ ಪರಿಚಯ ಮಾಡಿಕೊಟ್ಟಿದ್ದು ನನ್ನ ನೆಚ್ಚಿನ ಗೆಳತಿ ಶ್ರೀಮತಿ ಬೃಂದಾ ಆರ್. ನೀನು ಒಂದ್ಸಲ ನೋಡು, ನಿನ್ಗೆ ನಿಜವಾಗ್ಲೂ ತುಂಬ ಇಷ್ಟ ಆಗತ್ತೆ ಅಂತ ಹೇಳಿದ್ಲು. ಅವಳು ಹೇಳಿದ ತಕ್ಷಣ ನಾನು 16 ಅಕ್ಟೋಬರ್ 2020ಕ್ಕೆ ಜಾಯಿನ್ ಆದೆ. ಅವತ್ತಿನಿಂದ ಇವತ್ತುವರೆಗೂ ಸುಮಾರು 250 ಪೋಸ್ಟ್ಗಳನ್ನ ನಾನು ಹಾಕಿದ್ದೀನಿ. ಒಂದು ವಿಶೇಷತೆ ಏನು ಅಂದರೆ, 6 ದಿನನೂ ವಿವಿಧ ಏಜ್ ಗ್ರೂಪ್ನವರ ವಿವಿಧ ಕಲಾ ಪ್ರಕಾರಗಳು ನಮಗೆ ನೋಡೋಕ್ಕೆ ಕೇಳೋಕ್ಕೆ ಸಿಗತ್ತೆ. ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹಾಗೆಯೇ ಆಡಳಿತ ವರ್ಗದಿಂದ ಹಾಗೂ ಎಲ್ಲ ಸದಸ್ಯರಿಂದ ತುಂಬ ಒಳ್ಳೆ ಪ್ರೋತ್ಸಾಹ ಕೂಡ ಸಿಗತ್ತಲ್ಲ, ಅದು ತುಂಬ ಸಂತೋಷ ಕೊಡತ್ತೆ. ಆಮೇಲೆ ಹಾಗೇನೆ ಕಲಾಚಾವಡಿಯ ರೂವಾರಿಯಾದ ಶ್ರೀಮತಿ ಚಂದ್ರಿಕಾ ಬದ್ರಿನಾಥ್ರವರು ನಮಗೆಲ್ಲ ಗುರುಗಳೇ. ಯಾಕಂದರೆ ಅವರು ಹರಿದಾಸ ಉತ್ಸವದ ಸಮಯದಲ್ಲಿ ನಮಗೆ ಅಪರೂಪದ ಎಷ್ಟೊಂದು ದೇವರನಾಮಗಳನ್ನು ಆನ್ಲೈನ್ ಕಲಿಸ್ಕೊಟ್ಟು, ಆನ್ಲೈನ್ ಪ್ರಾಕ್ಟೀಸ್ ಕೊಟ್ಟು, ಅಲ್ಲಿ ಬೆಂಗಳೂರಿನಲ್ಲಿ ನಾವೆಲ್ಲ ಸೇರುವಂತೆ ಮಾಡಿ ಎಲ್ಲರಿಂದ ಹಾಡಿಸಿದ್ದಂತೂ ಅದು ಲೈಫ್ ಟೈಮ್ ಮೆಮೊರಿ, ಅದು ಮರೆಯೋದಿಕ್ಕೆ ಆಗೋದಿಲ್ಲ. ಹಾಗೇನೆ ಹರಿದಾಸ ಹಬ್ಬ ಕೂಡ ಮೇ 23ನೇ ಇಸ್ವಿಲಿ ಗಾಯನ ಸಮಾಜದ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂತೆ ಮಾಡಿದ್ದು, ಇವೆಲ್ಲ ತುಂಬ ವಿಶೇಷತೆ ಅಂತ ಅನಿಸ್ತು. ಆದ್ದರಿಂದ ಕಲಾಚಾವಡಿಯ ಸದಸ್ಯರು ನಾವೆಲ್ಲ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಸಂತೋಷ ಆಗತ್ತೆ. ಅದು ಒಂದು ನಮಗೆ ಯೋಗ ಅಂತ ಖಂಡಿತ ನನಗೆ ಅನಿಸುತ್ತೆ. ಮತ್ತೊಮ್ಮೆ ಕಲಾಚಾವಡಿಯ ಮುಖ್ಯ ರೂವಾರಿಯಾದ ನಮ್ಮೆಲ್ಲರ ನೆಚ್ಚಿನ ಸೋದರಿ ಶ್ರೀಮತಿ ಚಂದ್ರಿಕಾ ಬದ್ರಿನಾಥ್ರವರಿಗೆ, ಹಾಗೆ ಎಲ್ಲ ಆಡಳಿತ ವರ್ಗದ ಸೋದರ ಸೋದರಿಯರಿಗೆ ಹಾಗೂ ನನ್ನೊಡನೆ ಈ ದಿನ ಮಾತನಾಡುತ್ತಿರುವ ಶ್ರೀಮತಿ ದೀಪಾ ಜೋಯಿಸ್ರವರಿಗೆ, ಇವರೆಲ್ಲರಿಗೂ ನನ್ನ ನಲ್ಮೆಯ ಧನ್ಯವಾದಗಳು, ವಂದನೆಗಳು. ಈ ದಿನ ನನಗೆ ನನ್ನ ಅನಿಸಿಕೆಗಳನ್ನು ಶೇರ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟ ಕಲಾಚಾವಡಿಯ ಫೇಸ್ಬುಕ್ ಗ್ರೂಪಿಗೆ ರೂವಾರಿಯಾದ ಶ್ರೀಮತಿ ಚಂದ್ರಿಕಾ ಬದ್ರಿನಾಥ್ರವರಿಗೆ ಹಾಗೂ ಎಲ್ಲ ಆಡಳಿತ ವರ್ಗದವರಿಗೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ಧನ್ಯವಾದಗಳು. ಕಲಾಚಾವಡಿಯ ಮೇಲಿನ ನಿಮ್ಮ ಅಭಿಮಾನಕ್ಕೆ ನಾವೆಂದೂ ಚಿರಋಣಿ. ಹಾಗೆ ಹರಿದಾಸ ಮಹೋತ್ಸವವನ್ನು ಮತ್ತೆ ನೆನಪಿಸಿದ್ದಕ್ಕೆ ಧನ್ಯವಾದಗಳು. ನಿಜವಾಗ್ಲೂ ಎಂದೂ ಮರೆಯದ ದಿನ ಆ ಸುದಿನ. ನೋಡಿರಲ್ಲ ವೀಕ್ಷಕರೇ, ನಮ್ಮೊಂದಿಗೆ ಇಷ್ಟೊತ್ತು ಮಾತನಾಡಿದ ಶ್ರೀಮತಿ ಕ್ಷಮಾ ಕಟ್ವಾರ್ ಅವರಿಗೆ ಮತ್ತೊಮ್ಮೆ ಕಲಾಚಾವಡಿಯಿಂದ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಹರೇ ಶ್ರೀನಿವಾಸ.